ನಮಗೆ Dharmasthala ದಲ್ಲಿ ಎಷ್ಟೋ ದಶಕಗಳಿಂದ ಅಲ್ಲಿ 463 ಅಸಹಜ ಸಾವು ಅಥವಾ ನೂರಾರು ಅಸಹಜ ಸಾವುಗಳು ನಡೆದಿದೆ ಅಂತ ನಮಗೆಲ್ಲ ರೀತಿ ಕೇಳಿ ಬರ್ತಾ ಇದೆ, ಎಲ್ಲ ರೀತಿ ಒಂದು ರೀತಿ ಆರೋಪಗಳಿದೆ. ನಾನು ಕೂಡ 4-5 ತಿಂಗಳ ಹಿಂದೆ ನಾನು ಕುಸುಮಾವತಿಯವರು, ಸೌಜನ್ಯವ್ರ ತಾಯಿನ ಭೇಟಿ ಮಾಡಿದೆ. Dharmasthala ಅಲ್ಲಿ ಜನರ ಕಷ್ಟಗಳು ಏನಿದೆ ಅಂತ ಅರ್ಥ ಮಾಡ್ಕೊಳ್ಳೋಕೆ ನೋಡಿದೆ. ನಮಗೆ ನ್ಯಾಯ ಬೇಕು. ನ್ಯಾಯ ಅಂದರೆ ಏನು? ನ್ಯಾಯ ಅಂದರೆ ಇತಿಹಾಸದ ತಪ್ಪುಗಳನ್ನು ಸರಿಪಡಿಸೋದು. ಈ ಇತಿಹಾಸನ ಸರಿಪಡಿಸ್ಬೇಕು ಅಂದರೆ ಇದು ಬರೀ ಜುಲೈ 2ನೇ ತಾರೀಕು 3ನೇ ತಾರೀಕು FIR ಈ ದೂರದಾರರು ಅದನ್ನು ದೂರು ಕೊಟ್ಟಿದ್ದಾಗ ಮಾತ್ರ ಅಲ್ಲ, ಅದು ಒಂದು ತಿಂಗಳಿಂದ ಅಲ್ಲ, ಅಥವಾ 2012 ಸೌಜನ್ಯ ಪ್ರಕರಣದಿಂದ ಅಷ್ಟೇ ಅಲ್ಲ, ಎಷ್ಟೋ ದಶಕಗಳು, 1980ನೇ ದಶಕ, 90ನೇ ದಶಕ ಅಲ್ಲಿ ಒಂದು ಭಯದ ವಾತಾವರಣ ಹುಟ್ಟಿಸಿ ಅಲ್ಲಿ ಆಗಬಾರದಾಗಿದೆ ಅಂತ ನಾವು ಕೇಳ್ಪಟ್ಟಿದ್ದೀವಿ. ದೊಡ್ಡ ಪ್ರಮಾಣದಲ್ಲಿ ಎಲ್ಲೋ ಒಂದು ಕಡೆ ಪುರುಷರ ಅಧಿಕಾರಕ್ಕೋಸ್ಕರ, ಹಣಕ್ಕೋಸ್ಕರ, ಭೂಮಿಗೋಸ್ಕರ ಮಹಿಳೆಯರ ದೇಹದ ಮೇಲೆ ರಣಭೂಮಿಯಾಗಿದೆ ಈ ಯುದ್ಧಗಳು ಅಂತ ನಾವು ಕೇಳ್ಪಟ್ಟಿದ್ದೀವಿ. ಸೊ ಅದ್ರಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಮಹಿಳೆಯರ ದೇಹಗಳು, ಚಿಕ್ಕ ಹುಡುಗಿಯರ ದೇಹಗಳು ಬೇರೆ ಬೇರೆ ರೀತಿ ಇದೆ ಅನ್ನೋದು ನಮಗೆ ಗೊತ್ತು, ಅದು ಕೇಳಿ ಬರ್ತಾ ಇದೆ. ಸೊ ಈ ವಿಚಾರದಲ್ಲಿ ನಾವು ಭಾಳ ಗಟ್ಟಿಯಾಗಿ ಎಲ್ಲ ಒಂದು ಭಾಳ ಮುಖ್ಯವಾಗಿ ಏನು ಹೇಳಬೇಕು ಅಂದರೆ, ಇದು ಒಂದು ಪಕ್ಷದ ಹೋರಾಟ ಅಲ್ಲ, ಇದು ಒಂದು ಸಿದ್ಧಾಂತದ ಹೋರಾಟ ಅಲ್ಲ, ಇದು ಪಕ್ಷ ಸಿದ್ಧಾಂತ ಮೀರಿ ಇದು ಒಂದು ರೀತಿ ಬಲಪಂಥೀಯರು ಇದ್ದಾರೆ, ಎಡಪಂಥೀಯರು ಇದ್ದಾರೆ, ಮಧ್ಯಪಂಥೀಯರು ಇದ್ದಾರೆ, ನಮ್ಮಂಥ ಸಮಾನತಾವಾದಿ ಸತ್ಯಪಂಥೀಯರು ಇದ್ದೀವಿ. ನಾವೆಲ್ಲರ ಜೊತೆಗೆ ಸೇರಿ ಒಂದು ಗಟ್ಟಿಯಾದ ಒಕ್ಕೊರಳಲ್ಲಿ ನ್ಯಾಯಕ್ಕೋಸ್ಕರ ನಿಂತಿದ್ದೀವಿ. ಸೊ ಈ ಹೋರಾಟಕ್ಕೆ ನಮಗೆ SIT ಮಾಡಿದ್ದು ಅದು ಸರ್ಕಾರದ ಇಚ್ಛಾಶಕ್ತಿಯಿಂದ ಅಲ್ಲ, ಅದು ನಿಜವಾದ ಜನರ ಕೂಗಿಂದ, ಜನರ ಧ್ವನಿಗಳಿಂದ, ಯೂಟ್ಯೂಬರ್, ಸೋಷಿಯಲ್ ಮೀಡಿಯಾಗಳು ಎಲ್ಲರೂ ಒಂದು ರೀತಿ ಮೇನ್ ಸ್ಟ್ರೀಮ್ ಮಾಧ್ಯಮದವರು ಅದನ್ನು ತೋರಿಸ್ತಾ ಇದ್ದಾಗ ನಮ್ಮ ಸತ್ಯ ಎತ್ತಿ ಹಿಡಿಬೇಕು ಅನ್ನೋ ಎಷ್ಟೋ ಒಂದು ನಾವೆಲ್ಲರೂ 21ನೇ ಶತಮಾನದಲ್ಲಿ ನಡೆದಾಡುವ ಮಾಧ್ಯಮದವರಾಗಿ ನಾವು ಅದು ಜನರ ಆಂದೋಲನದಿಂದ ಅದು ಎತ್ತಿ ಬಂದು SIT ಮಾಡಿದ್ದಾರೆ. ಈ SIT ಪ್ರಾಮಾಣಿಕವಾಗಿ ಸಮಯ ಪ್ರಜ್ಞೆ ಇಟ್ಕೊಂಡು ಕೆಲಸ ಮಾಡ್ತಿರಂಗೆ ಕಾಣಿಸ್ತಾ ಇದೆ, ಅದು ಒಳ್ಳೆ ಬೆಳವಣಿಗೆ. ಆದರೆ ನಮ್ಗೆ ಇನ್ನೊಂದು ಬಂದಿದೆ ಮಾಧ್ಯಮದಲ್ಲಿ, ಬೆಳ್ತಂಗಡಿನಲ್ಲಿ ಆ ಪೊಲೀಸ್ ಡಿಪಾರ್ಟ್ಮೆಂಟ್ 2000ದಿಂದ 2015ವರೆಗೂ ಎಷ್ಟೋ ಒಂದು ಅನ್ಐಡೆಂಟಿಫೈಡ್ ಬಾಡೀಸ್ಗಳ ರೆಕಾರ್ಡ್ಸ್ಗಳ ಅಳಸಾಕಿದೆ ಅಂತ ನಮಗೆ ಮಾಧ್ಯಮದಲ್ಲಿ ಬರ್ತಾ ಇದೆ. ಇದು ಏನು ತೋರಿಸುತ್ತೆ ಅಂದರೆ ಪೊಲೀಸ್ ವ್ಯವಸ್ಥೆ ಅದು ಎಷ್ಟೋ ವಿಫಲವಾಗಿದೆ, ಅದು ಈ ಮುಚ್ಚಾಕಕ್ಕೆ ಒಂದು ರೀತಿಯ ಕಾರಣಕರ್ತರಾಗಿದ್ದಾರೆ. ಸೊ ಇದು ಆಸ್ತಿಕರಿಗೂ ನಾಸ್ತಿಕರಿಗೂ ನಡುವೆ ಸಂಘರ್ಷ ಅಲ್ಲ, ಇದು ಯಾರು ಸತ್ಯ ಎತ್ತಿಡಿಬೇಕು, ಹೊರಗೆ ತರಬೇಕು ಅನ್ನೋರು ಒಂದು ಕಡೆ, ಸತ್ಯನ ಮುಚ್ಚಿ ಹಾಕಬೇಕು ಅನ್ನೋದು ಮತ್ತೊಂದು ಕಡೆ ವ್ಯವಸ್ಥಿತ ಶಕ್ತಿಗಳು. ಸೊ ಇದರ ನಡುವೆ ನಮಗೆ ನ್ಯಾಯ ಬೇಕು, ನಮ್ಗೆ ಸತ್ಯ ಬೇಕು. ಆ ವಿಚಾರನ ಅದನ್ನು ಮುಂದುವರ್ಸೋಕ್ಕೆ ಆ ಒಂದು SIT ಮುಂದುವರಿಸ್ಕೊಂಡು ನಮಗೆ ತನಿಖೆ ಮುಂದುವರಿಸಿ ಒಂದು ಪಾರದರ್ಶಕವಾಗಿ ಒಂದು ಸಮಯ ಪ್ರಜ್ಞೆಯಲ್ಲಿ ಆಗಬೇಕು ಅನ್ನೋ ನಮ್ಮ ಹೋರಾಟ. ಆ ರೀತಿಯಲ್ಲಿ ಒಂದು ಜನರ ಕೂಗಿಂದ ನಾವೆಲ್ಲರೂ ಸೇರಿದ್ದೀವಿ.
ದೂರ್.
ನಮ್ಮ ಮುಖ್ಯವಾಗಿ ನಮಗೆ ಈ SIT ಅನ್ನೋದು ಒಂದು ಸಮಯ ಪ್ರಜ್ಞೆ ಇಟ್ಕೊಂಡು ಒಂದು ಪಾರದರ್ಶಕವಾಗಿ ಕೆಲಸ ಆಗಬೇಕು. ಮತ್ತು ಅದ್ರ ಜೊತೆ ನಮಗೆ ಏನೇನು ಒಂದು ರೀತಿ ನಾವೆಲ್ಲರೂ ಇವತ್ತು ತೀರ್ಮಾನ ಮಾಡಿ ಯಾವ ಒಂದು ದೊಡ್ಡ ಒಂದು ಗಟ್ಟಿ ಧ್ವನಿಯಾಗಿ ತೀರ್ಮಾನ ಮಾಡಿ ಅದನ್ನು ನಾವು ಸರ್ಕಾರದ ಮುಂದೆ ಇಡ್ತೀವಿ. ಅದು ನಾವು ಒಂದು ಜ್ಞಾಪಕ ಇಟ್ಕೊಳ್ಳಿ, ನಾವು ಎಲ್ಲೂ ಒಂದು ರೀತಿ ಇಲ್ಲಿ ಯಾವ ಒಂದು ಪಕ್ಷದ ಹೊರಗಿರ್ತಾ ಇಲ್ಲ, ಇದು ಜನರ ಕೂಗು. ಮತ್ತು ಭಾಳ ಮುಖ್ಯವಾಗಿ ಇದು ಯಾವ ಒಂದು ಧರ್ಮದ ವಿರುದ್ಧ ಅಲ್ಲ, ಇದು ಯಾವ ನಾವು ಧರ್ಮ ನಿರಪೇಕ್ಷತೆ ಅನ್ನೋದು ನಮ್ಮ ಸಂವಿಧಾನ ಹೇಳುತ್ತೆ. ಅಂದರೆ ಸರ್ಕಾರಗಳಿಗೂ ಧರ್ಮಗಳಿಗೂ ಪ್ರತ್ಯೇಕತನ, ಯಾವ ಒಂದು ಧರ್ಮದ ಪರ ಅಲ್ಲ, ಧರ್ಮದ ವಿರುದ್ಧ ಅಲ್ಲ. ಏನೇ ಅನ್ಯಾಯ ಆದರೂ ಅದನ್ನು ಸರಿಪಡಿಸ್ಬೇಕು. ಆ ಕ್ಷೇತ್ರ Dharmasthala ದಲ್ಲಿ ಅನೇಕ ಧರ್ಮಗಳು, ಅದು ಹಿಂದೂ ಧರ್ಮ ಆಗಿರ್ಬೋದು, ಜೈನ ಧರ್ಮ ಆಗಿರ್ಬೋದು, ಒಂದ್ಸರಿ ಸರ್ಕಾರದ ಪ್ರಕಟಣೆ ಮಾಡಿರೋ ಬೌದ್ಧ ಧರ್ಮಕ್ಕೂ ಅದು ಒಂದು ಶ್ರೇಷ್ಠ ಸ್ಥಳ ಅಂತ ಬಂದಿದೆ. ಈ ಸಮನ್ವಯನೂ ನಡೀತಾ ಇಲ್ಲಿ ನಂಬಿಕೆಯನ್ನು ಉಳಿಸ್ಬೇಕು, ಅದು ಸ್ವತಂತ್ರ ನಂಬಿಕೆಗಳು ಇರಲಿ. ಆದರೆ ಏನೇ ಒಂದು ಅನಾಹುತ ಕರ್ನಾಟಕದಲ್ಲಿ ಎಲ್ಲೇ ನಡೆದ್ರು ಅದಕ್ಕೆ ನಮಗೆ ತನಿಖೆ ಆಗಬೇಕು, ಸತ್ಯ ಹೊರಗೆ ಬರಬೇಕು, ನ್ಯಾಯ ಆಗಬೇಕು, ತಪ್ಪಿತಸ್ಥರ ಶಿಕ್ಷೆ ಆಗಬೇಕು. ಅಷ್ಟೇ ನಮ್ಮ ಒಂದು ರೀತಿ ಜನರ ಕೂಗು. ನಾವು ಜೊತೆಗೆ ಸೇರಿ ಆ ಒಂದು ಸರ್ಕಾರದ ಮೇಲೆ ಒತ್ತಡ ಹಾಕೋ ನಮ್ಮ ಉದ್ದೇಶ.
ಸರ್, ಈಗ ಬಂದಿರೋ ಒಂದು ಮಾಹಿತಿ ಪ್ರಕಾರನ ಮಂಜುನಾಥ್ ಗೌಡ ಎಂಬ SIT ಜೊತೆಲಿ ಇರುವಂಥ ಒಬ್ಬ ಇನ್ಸ್ಪೆಕ್ಟರ್, ಆತ ದೂರುದಾರರಿಗೆ ಬೆದರಿಕೆಯನ್ನು ಹಾಕಿ ನೀನು ಈ ಥರ ಮಾಡೋದು ಹೇಳೋದು, ನೀನು ಈ ಕೇಸಲ್ಲಿ ಮುಂದುವರೆದಿಂದ ನೀನೇ ತೆಗೆದು ತಗೊಳಕಂತೀಯ ಅನ್ನೋ ರೀತಿ ಮಾತನ್ನ ಆಡಿದ್ದಾನೆ ಅಂತ ವಕೀಲರು ದೂರು ಕೊಟ್ಟಿದ್ದಾರೆ ಅಂತ ಒಂದು ಮಾಹಿತಿ ಬರ್ತಾ ಇದೆ, ಸುದ್ದಿ ಆಗ್ತಾ ಇದೆ. ಈ ಬಗ್ಗೆ ಈ ಥರ ದೂರುದಾರರಿಗೆ ಬೆದರಿಸುವಂಥ ಏನು ಬೆಳವಣಿಗೆ ಆಗಿದೆ, ಇದನ್ನು ನೀವು ಹೋರಾಟಗಾರರು ಹೇಗೆ ನೋಡ್ತೀರಾ ಸರ್?
ಈ ವಿಚಾರ ಇದು ಸತ್ಯ ಆಗಿದ್ದರೆ ಇದನ್ನು ನಾವು ಖಂಡಿತ ಖಂಡಿಸ್ತೀವಿ. ಇದು ಸರ್ಕಾರ ಭಾಳ ಗಂಭೀರವಾಗಿ ಇದನ್ನು ತಗೋಬೇಕು. ಯಾಕಂದರೆ ಈ ಒಂದು ಯಾರು ಈ ಸ್ವಚ್ಛತಾ ಕಾರ್ಮಿಕರಿದ್ದಾರೆ, ಯಾರು ಅವರ ಜೀವನ ರಿಸ್ಕ್ ಇಟ್ಕೊಂಡು ಸತ್ಯ ಹೇಳಬೇಕು ಅನ್ನೋ ಮುಂದೆ ಇಟ್ಟಿದ್ದಾರೆ, ಅವ್ರನ್ನ ಪ್ರೊಟೆಕ್ಟ್ ಮಾಡೋದು ಸರ್ಕಾರದ ಕರ್ತವ್ಯ. ಅವ್ರಿಗೆ ಯಾವುದೇ ಹಾನಿ ಆಗದೆ ಇರಂಗೆ ನೋಡ್ಕೊಳ್ಳೋದು, ಭದ್ರತೆ ಕೊಡೋದು ಸರ್ಕಾರದ ಕರ್ತವ್ಯ. ಮತ್ತು ಭಾಳ ಮುಖ್ಯವಾಗಿ ಅದು ಜನರ ಕೂಗು ಹೌದು. ಸೊ ನಮಗೆ ಈ ಪ್ರೊಟೆಕ್ಷನನ್ನು ಮುಂದುವರಿಸ್ತಾರೆ ಅಂತ ನಾವು ನಂಬಿಕೆ ಇದೆ. ಮತ್ತು ಯಾರಾದರೂ ಅದಕ್ಕೆ ಒಂದು ರೀತಿ ಬೆದರಿಕೆ ಹಾಕ್ತಾ ಇದ್ದಾರೆ ಅಂದರೆ ಅವರ ಮೇಲೆ ಕ್ರಮ ತಗೋಬೇಕು ಹೊರತು ನಾವು ಇನ್ಯಾವ ಒಂದು ರೀತಿಯಲ್ಲಿ ಈ ದೂರದಾರನಿಗೆ ಅವರಿಗೆ ಪ್ರೊಟೆಕ್ಷನ್ ಆಗಿ ಅವರಿಗೆ ಸತ್ಯ ಹೇಳೋಕೆ ಒಂದು ಅವಕಾಶ ಮಾಡಬೇಕು. ಅದನ್ನು SIT ಎಷ್ಟೋ ಮಾಡಿದೆ, ಇವಾಗ ಮಾಡ್ತಾ ಇದೆ. ಪೊಲೀಸ್ ವ್ಯವಸ್ಥೆನೂ ಕೂಡ ನಮಗೆ ಇವಾಗ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ. ಬಟ್ ನಮಗೆ ಜನರಿಗೆ ಭಾಳ ಅಪನಂಬಿಕೆ ಇದೆ. ಯಾಕೆ ಜನರಿಗೆ ಅಪನಂಬಿಕೆ ಇದೆ ಅಂದರೆ 30-40 ವರ್ಷಗಳಿಂದ ಪೊಲೀಸ್ ವ್ಯವಸ್ಥೆ ಮಾಡಬಾರದು ಮಾಡಿದೆ. ಅದನ್ನು ಸರಿಯಾಗಿ ಜನರಿಗೂ ನಂಬಿಕೆ ಬರಬೇಕು ಅಂದರೆ ಒಂದು ನುಡಿದಂತೆ ನಡೆಯೋ ಸರ್ಕಾರ ಬೇಕು. ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಭಾಳ ದೊಡ್ಡ ಮಟ್ಟಕ್ಕೆ ಹೇಳ್ತಾರೆ, ನಾವು ನುಡಿದಂತೆ ನಡೆಯೋ ಸರ್ಕಾರ ಅಂತ ಹೇಳ್ತಾರೆ. ನೀವು ಈ ತನಿಖೆ ವಿಚಾರದನ್ನು ನೀವು ನುಡಿದಂತೆ ನಡೆಯೋರಾಗಿ, ನೀವು ಕೆಲಸ ನ್ಯಾಯ ಒದಗಿಸೋರಾಗಿ, ಯಾವ ದೂರದಾರಂಗೆ, ಆ ಸ್ವಚ್ಛತಾ ಕಾರ್ಮಿಕರಿಗೆ ಆ ಗಟ್ಟಿಯಾದ ಒಂದು ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತಿರೋ ವ್ಯಕ್ತಿಗೆ ಯಾವುದೇ ಕಾರಣಕ್ಕೂ ಅನ್ಯಾಯ ಆಗಬಾರ್ದು, ಯಾವುದೇ ಕಾರಣಕ್ಕೂ ಅವ್ರ ಮೇಲೆ ಬೆದರಿಕೆ ಆಗಬಾರ್ದು. ಮುಖ್ಯಮಂತ್ರಿಯವರು ಮಾತಾಡಿದಾಗ 2 ವಾರದ ಹಿಂದೆ ಅವರು ಕೂಡ ಮಾತಾಡಿದ್ರು, ಎಲ್ಲೋ ಒಂದು ಕಡೆ ಆ ದೂರದಾರ ಮೇಲೆ ಒಂದು ರೀತಿ ವಿಕ್ಟಮ್ ಬ್ಲೇಮಿಂಗ್ ರೀತಿಯಲ್ಲಿ ಮಾತಾಡಿದ್ದಾರೆ. ಎಲ್ಲೋ ಒಂದು ಕಡೆ ಅವನು ಅಪ್ಸ್ಕೊಂಡ್ ಆಗ್ಬಿಟ್ಟಿದೆ 10 ವರ್ಷ, ಅವನ ಮೇಲೆ ತಪ್ಪು, ಅವ್ರ ಮೇಲೆ ತಪ್ಪು ಹಾಕೋದಲ್ಲ, ಈ ವ್ಯವಸ್ಥೆ ಫೇಲ್ಯೂರು. ಮತ್ತು ಯಾರನ್ನಾರು ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ. ನಾವು ಯಾವ ಒಂದು ವ್ಯಕ್ತಿ ಒಂದು ಕುಟುಂಬದ ಬಗ್ಗೆ ಹೇಳ್ತಾ ಇಲ್ಲ, ಸತ್ಯದ ಬಗ್ಗೆ ಹೇಳ್ತಾ ಇದ್ದೀವಿ. ಬಟ್ ಯಾರನ್ನು ಯಾರು ಪ್ರೊಟೆಕ್ಟ್ ಮಾಡ್ದಂಗೆ ಅವ್ರು ಕೆಲಸ ಮಾಡ್ತಾರೆ ಅಂತ ಮುಖ್ಯಮಂತ್ರಿಯವರು ಹೇಳಿದ್ದಾರೆ. ಅದನ್ನು ಉಳಿಸ್ಕೊಳ್ಳಿ ಅಂತ ನಾವು ನಿರೀಕ್ಷೆ ಮಾಡ್ತೀವಿ.